Pratidina Devara Vakya.
ಯೋಹಾನನು ಬರೆದಂತಹ ಸುವಾರ್ತೆ ಎರಡನೇ ಅಧ್ಯಾಯ ಏಳು ಮತ್ತು ಎಂಟನೆಯ ವಾಕ್ಯಗಳು. ಯೇಸು ಅವರಿಗೆ, ಆ ಬಾನೆಗಳಲ್ಲಿ ನೀರು ತುಂಬಿರಿ ಅನ್ನಲು ಅವುಗಳನ್ನು ಕಂಠದ ಮಟ್ಟಿಗೆ ತುಂಬಿದರು. ಆಗ ಅವರಿಗೆ, ಈಗ ಅದನ್ನು ತೋಡಿಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂದು ಹೇಳಿದಾಗ ತಕ್ಕೊಂಡು ಹೋಗಿ ಕೊಟ್ಟರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಕಾನಾವೂರಿನ ಮದುವೆ ಮನೆಯಲ್ಲಿ ಅದ್ಭುತ ಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಆ ಮದುವೆ ಮನೆಯಲ್ಲಿ ದ್ರಾಕ್ಷಾರಸವು ಸಾಲದೆ ಹೋಗುವಾಗ ಯೇಸು ಕ್ರಿಸ್ತನ ತಾಯಾದಂಥ ಮರಿಯಳು ಬಂದು ಅವರಲ್ಲಿ ದ್ರಾಕ್ಷಾರಸವಿಲ್ಲ ಎಂಬುದಾಗಿ ಹೇಳುವಾಗ ಯೇಸು ಆಕೆಗೆ, ಅಮ್ಮ, ನನ್ನ ಗೊಡವೆ ನಿನಗೇಕೆ, ನನ್ನ ಸಮಯವು ಇನ್ನೂ ಬಂದಿಲ್ಲ ಎಂಬುದಾಗಿ ಹೇಳಿದಾಗ ಆಕೆಯು ಕೆಲಸದವರಿಗೆ, ಆತನು ನಿಮಗೆ ಏನು ಹೇಳುವನೋ ಅದನ್ನು ಮಾಡಿರಿ ಎಂಬುದಾಗಿ ಹೇಳಿದಳು. ಆಗ ಕೆಲಸದವರು ಯೇಸು ಏನು ಹೇಳುತ್ತಾನೆಂಬುದಾಗಿ ಕಾಯುತ್ತಾ ಇರುವಾಗ ಯೇಸು ಕ್ರಿಸ್ತನು ಅವರಿಗೆ ಆ ದಿವಸಗಳಲ್ಲಿ ಯಹೂದ್ಯರ ಶುದ್ಧಾಚಾರದ ಪ್ರಕಾರ ಹೊರಗೆ ಇಡಲ್ಪಟ್ಟಿದಂಥ ಆರು ಕಲ್ಲಿನ ಬಾನೆಗಳಲ್ಲಿ ನೀರು ತುಂಬಿರಿ ಎಂಬುದಾಗಿ ಹೇಳುವಾಗ ಅವರು ಕಂಠದ ಮಟ್ಟಿಗೆ ತುಂಬುತ್ತಾ ಇದ್ದಾರೆ. ಅದರ ನಂತರ ಆತನು ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂಬುದಾಗಿ ಹೇಳುವಾಗ ಅವರು ತಕ್ಕೊಂಡು ಹೋಗಿ ಕೊಟ್ಟರು. ಔತಣದ ಪಾರುಪತ್ಯಗಾರನು ಅದನ್ನು ಕುಡಿದು ಇದು ಶ್ರೇಷ್ಠವಾದಂಥ ಹಿರಿದಾದ ದ್ರಾಕ್ಷಾರಸ ಎಂಬುದಾಗಿ ತಿಳಿಸಿದನು. ಅಂದ್ರೆ ಇಲ್ಲಿ ನೋಡುವಾಗ ಆ ಕೆಲಸದವರಿಗೆ ಎರಡು ವಿಷಯಗಳನ್ನ ಯೇಸುಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಒಂದು, ಬಾನೆಗಳಲ್ಲಿ ನೀರು ತುಂಬಿರಿ. ಎರಡನೆಯದಾಗಿ, ತುಂಬಿದಂಥ ನೀರನ್ನು ತೋಡಿಕೊಂಡು ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂಬುದಾಗಿ ಯೇಸುಕ್ರಿಸ್ತನು ಹೇಳಿದ್ದನ್ನು ಅವರು ಹಾಗೆ ಮಾಡಿದರು. ಅವರು ಮಾಡಿದ್ದು ಏನು ಅಷ್ಟು ದೊಡ್ಡ ಕಾರ್ಯವೆಂಬುದಾಗಿ ತೋರದೇ ಇದ್ದರೂ ಯೇಸು ಅವರು ಮಾಡಿದಂಥ ಸಾಧಾರಣವಾದಂಥ ಕಾರ್ಯದಿಂದ, ವಿಧೇಯತೆಯ ಮೂಲಕವಾಗಿ ನೆರವೇರಿಸಿದಂಥ ಸಾಧಾರಣ ವಿಷಯದಿಂದ ಮಹತ್ತಾದಂಥ ಅದ್ಭುತವನ್ನ ಮಾಡಿ ದ್ರಾಕ್ಷಾರಸದ ಕೊರತೆಯನ್ನು ನೀಗಿಸಿ ಮಹಿಮೆಯಾಗಿ ನಡೆಸಿದರು. ಇದೇ ಪ್ರಕಾರವಾಗಿ ದಿವಸಗಳ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಮ್ಮಿಂದ ಎದುರು ನೋಡುವಂಥ ಅಲ್ಪವಾದಂಥ ಸಾಧಾರಣವಾದಂಥ ವಿಷಯಗಳನ್ನು ನಾವು ವಿಧೇಯತೆಯಿಂದ ಮಾಡುವುದಾದರೆ ನಮಗೆ ತಿಳಿಯದಂತೆ ದೇವರು ಅದರ ಮೂಲಕವಾಗಿ ಮಹತ್ತಾದಂಥ ಅದ್ಭುತಗಳನ್ನು, ವಿಶೇಷವಾದಂಥ ಕಾರ್ಯಗಳನ್ನು ಮಾಡುವವರಾಗಿದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಇದೇನು ಅಲ್ಪವಾದದ್ದು, ಇದನ್ನು ಮಾಡಿದರೆ ಏನಾಗುತ್ತದೆ, ಹೀಗೆ ಮಾಡಿದರೆ ಏನಾಗುತ್ತದೆ ಎಂಬುದಾಗಿ ದೇವರು ಹೇಳುವಂಥ ಯಾವುದೇ ವಿಷಯವನ್ನು ಕೂಡ ಅಲ್ಪವೆಂದು ಎಣಿಸಬೇಡಿ. ಅದು ಅಲ್ಪವಾಗಿ ಕಂಡರೂ ಕೂಡ ದೇವರದರ ಮೂಲಕವಾಗಿ ಮಾಡಲಿರುವಂಥದ್ದು ಬಹಳ ಶ್ರೇಷ್ಠವಾದದ್ದು. ಅದನ್ನು ಅರಿತವರಾಗಿ ಅಲ್ಪವಾಗಿದ್ದರೂ ಕಷ್ಟವಾಗಿದ್ದರೂ ಹೇಗೆ ಇದ್ದರೂ ಕೂಡ ದೇವರು ಹೇಳಿದ್ದನ್ನು ಹಾಗೆ ಮಾಡುವುದಕ್ಕೆ ಮುಂದಾಗುವಾಗ ಆತ ನಿಮ್ಮ ಬಲಹೀನತೆಯಲ್ಲಿ ನಿಮಗೆ ಸಹಾಯವನ್ನು ಮಾಡುವುದು ಮಾತ್ರವಲ್ಲ, ಆ ಕಾರ್ಯದ ಮೂಲಕವಾಗಿ ನೀವು ದೊಡ್ಡ ಜಯಗಳನ್ನು, ಆಶೀರ್ವಾದಗಳನ್ನು, ಅದ್ಭುತಗಳನ್ನು ಕಾಣುವಂತೆ ತನ್ನ ಮಹಿಮೆಯನ್ನ ತೋರ್ಪಡಿಸುತ್ತಾನೆ. ಆ ರೀತಿಯಾಗಿ ದಿವಸಗಳಲ್ಲಿ ಕರ್ತನು ಹೇಳಿದ ಮಾತಿಗೆ ಪೂರ್ಣವಾಗಿ ವಿಧೇಯರಾಗಿ ಆತನಿಂದ ಅದ್ಭುತಗಳನ್ನು, ಅತಿಶಯಗಳನ್ನು ಹೊಂದತಕ್ಕಂತೆ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಕಾನಾವೂರಿನ ಮದುವೆ ಮನೆಯಲ್ಲಿ ಇದ್ದಂಥ ಕೆಲಸದವರು ಕರ್ತ ನೀನು ಹೇಳಿದ್ದನ್ನ ಹಾಗೆ ಮಾಡಿದಂಥ ನಿಮಿತ್ತವಾಗಿ ಅವರು ಮಾಡಿದ್ದು ಅಲ್ಪವಾಗಿದ್ದರೂ ಕೂಡ ನೀನವರ ಕಾರ್ಯಗಳ ಮೂಲಕವಾಗಿ ಮಹತ್ತಾದಂಥ ಅದ್ಭುತಗಳನ್ನು ನೆರವೇರಿಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನೀನು ಹೇಳುವಂಥ ವಿಷಯಗಳು, ನೀನು ಹೇಳುವಂಥ ಕಾರ್ಯಗಳು ಅಲ್ಪವಾದುದಾಗಿ ಕಂಡರೂ ಕೂಡ ಅದನ್ನು ಅಸಡ್ಡೆ ಮಾಡದೆ ಅದನ್ನು ನೆರವೇರಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡುವ ಒಂದು ಸ್ಥಿರಚಿತ್ತವನ್ನು ಅನುಗ್ರಹಿಸು ಕರ್ತನೆ. ನಾವು ಮಾಡುವಂಥದ್ದು ಅಲ್ಪವಾಗಿದ್ದರೂ ನಿನ್ನ ಮಾತಿಗೆ ಅನುಸಾರವಾಗಿ ಅದನ್ನು ಮಾಡುವುದರಿಂದ ನೀನು ಅದರ ಮೂಲಕವಾಗಿ ಅದ್ಭುತವನ್ನು ಮಾಡುತ್ತೆ. ಅದಕ್ಕೋಸ್ಕರ ಸ್ತೋತ್ರಗಳು ರಾಜ. ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಅತಿಶಯಗಳು ನಡೆಯಲಿ, ಅದ್ಭುತಗಳು ನಡೆಯಲಿ, ಅಸಾಧಾರಣವಾದಂಥ ಕಾರ್ಯಗಳು ನೆರವೇರಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬಿಡುಗಡೆಯ ಪೂರ್ಣತೆ, ಆಶೀರ್ವಾದ ಪೂರ್ಣತೆ ಉಂಟಾಗಲಿ ಅಪ್ಪ. ಸ್ತೋತ್ರರಾಜ, ನಿನ್ನ ನಾಮ ಮಹಿಮೆಗೊಳ್ಳಲಿ ಕರ್ತನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಜಯದಲ್ಲಿಯೂ ಕೃಪೆಯಲ್ಲಿಯೂ ಆಶೀರ್ವಾದದಲ್ಲಿಯೂ ಅಪ್ಪ ಸಂತೃಪ್ತಿಯಲ್ಲೂ ನಡೆಸು, ಆಶೀರ್ವದಿಸು. ನೀನು ಹಾಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.